My precious children of God, I greet each one of you in the mighty name of our Lord and Savior Jesus Christ.
ನನ್ನ ಅಮೂಲ್ಯವಾದ ದೇವರ ಮಕ್ಕಳೇ, ನಾನು ನಿಮ್ಮೆಲ್ಲರನ್ನೂ ನಮ್ಮ ದೇವರು ರಕ್ಷಕನೂ ಆಗಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ.
My friends, as you all know, this is the saddest day in my life
ನನ್ನ ಸ್ನೇಹಿತರೇ, ನಿಮಗೆಲ್ಲರಿಗೂ ತಿಳಿದಿರುವಂತೆ ನನ್ನ ಜೀವಿತದ ದುಃಖಕರ ದಿನ ಈ ದಿನವಾಗಿದೆ.
because I lost my only precious daughter, Angel, on this day.
ಈ ದಿನವು ನನ್ನ ಅಮೂಲ್ಯವಾದ ಮಗಳಾದ ಏಂಜಲನ್ನು ಕಳೆದುಕೊಂಡ ದಿನ.
But in the midst of everything, according to this promise, God has blessed me abundantly.
ಆದರೆ ಇವೆಲ್ಲವುಗಳ ಮಧ್ಯೆಯೂ ವಾಗ್ದಾನ ವಚನದಲ್ಲಿ ಬರೆಯಲ್ಪಟ್ಟಿರುವಂತೆ ದೇವರು ನನ್ನನ್ನು ಆಶೀರ್ವದಿಸಿದ್ದಾನೆ.
What is the promise given to us today?
ಈ ದಿನ ಕೊಡಲ್ಪಟ್ಟ ವಾಗ್ದಾನ ವಚನವೇನು?
Let us read Matthew chapter 6, verse 33.
ಮತ್ತಾಯ 6:33ನೇ ವಚನವನ್ನು ಓದಿಕೊಳ್ಳುವ.
But seek first the kingdom of God and his righteousness, and all these things will be given to you as well.
ನೀವು ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ತವಕಪಡಿರಿ, ಇವುಗಳ ಕೂಡ ಅವೆಲ್ಲವೂ ನಿಮಗೆ ದೊರಕುವವು.
All the blessing of God will be added to you, my friends, if you seek God.
ನೀವು ದೇವರ ರಾಜ್ಯಕ್ಕಾಗಿ ತವಕಪಡುವುದಾದರೆ ಎಲ್ಲಾ ಆಶೀರ್ವಾದಗಳು ನಿಮಗೆ ದೊರಕುವವು ಸ್ನೇಹಿತರೇ.
Don't be going on crying and crying, oh, I lost my husband, I lost my daughter.
ಯಾವಾಗಲೂ ಅಳುತ್ತಾ ಇರಬೇಡಿರಿ, ನನ್ನ ಮಗಳನ್ನು ಕಳೆದುಕೊಂಡೆ, ನನ್ನ ಗಂಡನನ್ನು ಕಳೆದುಕೊಂಡೆ ಎಂದು.
I and my family put our eyes upon Jesus and Jesus alone.
ನಾನು ನನ್ನ ಕುಟುಂಬವು ಕೇವಲ ಯೇಸುವನ್ನು ಯೇಸುವನ್ನು ಮಾತ್ರವೇ ದೃಷ್ಟಿಸುತ್ತದೆ.
And God has blessed us abundantly.
ದೇವರು ನಮ್ಮನ್ನು ಹೇರಳವಾಗಿ ಆಶೀರ್ವದಿಸಿದ್ದಾನೆ.
He has given us so many children.
ನಮಗೆ ಅನೇಕ ಮಕ್ಕಳನ್ನು ದಯಪಾಲಿಸಿಕೊಟ್ಟಿದ್ದಾನೆ.
And if you read 1 John chapter 2, verse 16,
1 ಯೋಹಾನ 2:16ನೇ ವಚನವನ್ನು ಓದುವುದಾದರೆ,
it says, in this world there is lust of the flesh, lust of the eyes, and the pride of life.
ವಾಕ್ಯ ಹೇಳುತ್ತದೆ, ಲೋಕದಲ್ಲಿ ಶರೀರದಾಶೆ, ಕಣ್ಣಿನಾಶೆ, ಬದುಕು ಬಾಳಿನ ಡಂಬವಿದೆ.
And Psalm 143:3 says, through these things, devil makes us dwell in darkness.
ಕೀರ್ತನೆಗಳು 143:3ನೇ ವಚನ ಹೇಳುತ್ತದೆ, ಇವುಗಳ ಮೂಲಕ ಸೈತಾನನು ನಾವು ಕಾರ್ಗತ್ತಲೆಯಲ್ಲಿರುವಂತೆ ಮಾಡುತ್ತಾನೆ.
Devil wants to devour whom I can devour. That's what he's roaring about here and there.
ನಾನು ಯಾರನ್ನು ನುಂಗಲಿ, ಯಾರನ್ನು ನುಂಗಲಿ ಎಂದು ಗರ್ಜಿಸುತ್ತಾ ಸೈತಾನನು ತಿರುಗಾಡುತ್ತಾ ಇರುತ್ತಾನೆ.
But the blood of Jesus can cleanse you and bring you out of all this lust of the flesh.
ಆದರೆ ಯೇಸುವಿನ ರಕ್ತವು ಶರೀರದಾಶೆಯಿಂದ ನಿಮ್ಮನ್ನು ಹೊರಗೆ ತಂದು ತೊಳೆಯಬಲ್ಲದು.
If you don't have peace or joy, come to Jesus.
ನಿಮ್ಮ ಜೀವಿತದಲ್ಲಿ ಸಮಾಧಾನ, ಸಂತೋಷ ಇಲ್ಲವಾದರೆ ಯೇಸುವಿನ ಬಳಿಗೆ ಬನ್ನಿರಿ.
Come to the cross of Jesus.
ಯೇಸುವಿನ ಶಿಲುಬೆಯ ಬಳಿ ಬನ್ನಿರಿ.
There you will find peace, joy, and all God's abundant blessing.
ಇಲ್ಲಿ ನಿಮಗೆ ಸಮಾಧಾನ, ಸಂತೋಷ, ದೇವರ ಹೇರಳವಾದ ಆಶೀರ್ವಾದವು ದೊರಕುವುದು.
Luke 10:42, we read about Mary,
ಲೂಕ 10:42ರಲ್ಲಿ ಮರಿಯಳ ಬಗ್ಗೆ ಓದುತ್ತೇವೆ.
the sister of Martha and Lazarus.
Martha ಮತ್ತು ಲಾಜರನ ಸಹೋದರಿ.
She was clinging on to God,
ಆಕೆ ಯೇಸುವನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದಳು.
seeking His presence.
ಯೇಸುವಿನ ಉಪಸ್ಥಿತಿಯಲ್ಲಿದ್ದಳು.
Because of that, she has taken the good part.
ಇದರಿಂದಾಗಿಯೇ ಆಕೆಯು ಉತ್ತಮವಾದದನ್ನು ಆರಿಸಿಕೊಂಡಳು.
And so many people in the Bible, we see that they came to Jesus filled in darkness.
ಸತ್ಯವೇದದಲ್ಲಿ ಅನೇಕರ ಬಗ್ಗೆ ಓದುತ್ತೇವೆ. ಅವರು ಅಂಧಕಾರದಲ್ಲಿ ಮುಳುಗಿರುವ ಸಮಯದಲ್ಲಿ ಯೇಸುವಿನ ಬಳಿ ಬಂದರು.
The presence of God and the Word of God made them come close to God.
ದೇವರ ಪ್ರಸನ್ನತೆಯು, ದೇವರ ವಾಕ್ಯವು ದೇವರ ಬಳಿಗೆ ಅವರು ಬರುವಂತೆ ಮಾಡಿತು.
And from all the darkness, they came into the light of the world.
ಅಂಧಕಾರದಿಂದ ಹೊರಬಂದು ಲೋಕದ ಬೆಳಕಿನ ಕಡೆಗೆ ಬಂದರು.
Even now, you can come out of all your darkness.
ಈಗಲೂ ನೀವು ನಿಮ್ಮ ಅಂಧಕಾರದಿಂದ ಹೊರಬರಬಹುದು.
God will give you peace, joy, all His abundant blessings.
ದೇವರು ಸಮಾಧಾನ, ಸಂತೋಷ, ಎಲ್ಲ ಆಶೀರ್ವಾದ ದಯಪಾಲಿಸುವನು.
Shall we pray?
ನಾವು ಪ್ರಾರ್ಥಿಸುವ.
Father, thank you, Lord, for your wonderful presence.
ತಂದೆಯೇ, ನಿನ್ನ ಅದ್ಭುತ ಪ್ರಸನ್ನತೆಗಾಗಿ ಸ್ತೋತ್ರ.
Thank you, Lord, for the peace, divine peace you gave us in the midst of losing our precious daughter, Angel.
ನಮ್ಮ ಅಮೂಲ್ಯವಾದ ಮಗಳಾದ ಏಂಜಲನ್ನು ಕಳೆದುಕೊಂಡಾಗ ಕೊಟ್ಟ ದೈವಿಕ ಶಾಂತಿಗಾಗಿ ನಿನಗೆ ಸ್ತೋತ್ರ.
Just like me, Father, those who are crying, losing somebody, Lord, fill them also with your peace, divine peace.
ನನ್ನಂತೆಯೇ ತಮ್ಮವರನ್ನು ಕಳೆದುಕೊಂಡು ಅಳುತ್ತಿರುವವರನ್ನು ಸಮಾಧಾನಪಡಿಸಿ ದೈವಿಕ ಶಾಂತಿಯನ್ನು ದಯಪಾಲಿಸು.
Bring all the children who are in darkness to light, Father.
ಅಂಧಕಾರದಲ್ಲಿರುವ ಮಕ್ಕಳನ್ನು ಬೆಳಕಿನೆಡೆಗೆ ನಡೆಸು ತಂದೆಯೇ.
Send them the power of God and revive their lives, Father.
ದೈವಿಕ ಬಲವನ್ನು ಅವರ ಜೀವಿತದಲ್ಲಿ ತುಂಬಿ ಪುನರುಜ್ಜೀವನಗೊಳಿಸು ದೇವರೇ.
Give them a new life
ನೂತನ ಜೀವಿತ ದಯಪಾಲಿಸು.
filled with the presence of God.
ದೇವರ ಪ್ರಸನ್ನತೆಯಿಂದ ಅವರನ್ನು ತುಂಬಿಸು ಎಂದು ಬೇಡುತ್ತೇನೆ.
In Jesus' name we pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ, Amen.
Amen.
Precious brother Muni Narayana, thank you so much for your thank offering, which is a blessing to millions of people.
ಅಮೂಲ್ಯ ಸಹೋದರ ಮುನಿ ನಾರಾಯಣ, ನಿಮ್ಮ ಕೃತಜ್ಞತಾ ಕಾಣಿಕೆಗಾಗಿ ವಂದನೆಗಳು. ಅದು ಲಕ್ಷಾಂತರ ಜನರಿಗೆ ಆಶೀರ್ವಾದವಾಗಿದೆ.
According to Jeremiah 32:40, God has made an everlasting covenant with you not to stop doing good to you.
ಯೆರೆಮೀಯ 32:40 ಪ್ರಕಾರ ದೇವರು ಶಾಶ್ವತ ಒಡಂಬಡಿಕೆ ಮಾಡಿಕೊಂಡು ನಿಮಗೆ ಒಳ್ಳೆಯದನ್ನು ಮಾಡುವುದನ್ನು ನಿಲ್ಲಿಸುವುದಿಲ್ಲ.
Father, bless Muni Narayana with a job as a reporter. Prosper him. Let him have the job. Bless him with peace of mind and financial grace. Saroja, have good health.
ತಂದೆಯೇ, ವರದಿಗಾರರಾಗಿ ಅವರಿಗೆ ಮತ್ತೆ ಉದ್ಯೋಗ ಅನುಗ್ರಹ ಮಾಡಿಕೊಡು. ಆರ್ಥಿಕ ಕೃಪೆ ಮತ್ತು ಮನಸ್ಸಿನಲ್ಲಿ ಶಾಂತಿ. ಕರ್ತನೆ, ಸಹೋದರಿ ಸಹೋಜ ಅವರಿಗೆ ಒಳ್ಳೆಯ ಆರೋಗ್ಯ ಅನುಗ್ರಹ ಮಾಡು.
Purnima, Prarthana, Priya, have wisdom and great accomplishments, Lord.
Purnima, ಪ್ರಾರ್ಥನಾ ಪ್ರಿಯ ಅವರಿಗೆ ಜ್ಞಾನ ಮತ್ತು ಉತ್ತಮ ಸಾಧನೆ ಅವರು ಮಾಡಲಿ ಕರ್ತನೆ.
And Mr. Muniappa and Mrs. Kadramma, Mrs. Lakshmamma, Mr. Shamana have divine protection and blessings.
Shri Muniyappa, Shrimati Kadiramma, Shrimati Lakshmamma Shri Shamanna ಅವರಿಗೆ ಸುರಕ್ಷತೆ ಅನುಗ್ರಹ ಮಾಡು.
And all the siblings and their families be blessed in Jesus' name.
ಕುಟುಂಬದಲ್ಲಿರುವ ಎಲ್ಲ ಸಹೋದರ ಸಹೋದರಿಯರನ್ನು ಆಶೀರ್ವಾದ ಮಾಡು ಯೇಸುವಿನ ನಾಮದಲ್ಲಿ.
Amen. God bless you.